Darshan ಗ್ಯಾಂಗ್ಗೆ ಹಾಗಾದ್ರೆ ಕಾದಿದೆಯಾ ಮತ್ತೊಂದು ಗಂಡಾಂತರ? ಡಿ ಗ್ಯಾಂಗ್ ವಿರುದ್ಧ ದಾಖಲಾಗುತ್ತಾ ಮತ್ತೊಂದು ಕೇಸ್? ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲ್ ಸೇರಿದ್ದಾರೆ ಆರೋಪಿಗಳು. ಈಗ ಈ ಡಿ ಗ್ಯಾಂಗ್ಗೆ ಮತ್ತೊಂದು ಕಂಟಕ ಎದುರಾಗತ್ತೆ. ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ನಡೆಸಿರುವ ವಿರುದ್ಧ ಎಫ್ಐಆರ್ ದಾಖಲಾಗೋ ಸಾಧ್ಯತೆ ಇದೆ. 2 ತಿಂಗಳ ಬಳಿಕ ಜೀವ ಪಡೆದಿದೆ ಗನ್ ಮ್ಯಾನ್ ಮೇಲೆ ಹಲ್ಲೆ ನಡೆಸಿದಂತಹ ಕೇಸ್. ಮದ್ದೂರು ಶಾಸಕ ಉದಯ್ ಗೌಡ ಗನ್ ಮ್ಯಾನ್ ಮೇಲೆ ಹಲ್ಲೆ ಮಾಡಿದ್ರು. ಏಪ್ರಿಲ್ 22ರಂದು ಗನ್ ಮ್ಯಾನ್ ನಾಗೇಶ್ ಮೇಲೆ ಹಲ್ಲೆ ನಡೆಸಿದ್ರು ದರ್ಶನ್ ಗ್ಯಾಂಗ್ನಲ್ಲಿದ್ದಂತಹ ಈಗ ಆರೋಪಿಗಳಾಗಿರುವಂತಹ ಕೆಲವರು. ಮೇಲಾಧಿಕಾರಿ ಸೂಚನೆಯಂತೆ ಕೇಸ್ ದಾಖಲಿಸ್ತಾರ ಹಾಗಾದ್ರೆ ಮಂಡ್ಯ ಪೊಲೀಸರು? ದರ್ಶನ್ ಗ್ಯಾಂಗ್ನಿಂದ ನಾಗೇಶ್ ಮೇಲೆ ಹಲ್ಲೆ ನಡೆಸಿದಂತಹ ಆರೋಪ ಕೇಳಿ ಬಂದಿದೆ. ಎಂಎಲ್ಎ ಮನೆ ಬಳಿಯೇ ಲಕ್ಷ್ಮಣ್ ಹಾಗೆ ನಾಗರಾಜ್ ಎಂಬುವವರಿಂದ ಹಲ್ಲೆ ಆಗಿದೆ ನಾಗೇಶ್ ಮೇಲೆ. ಕೆಸ್ತೂರು ಠಾಣೆಗೆ ನಾಗೇಶ್ ದೂರನ್ನ ಕೊಟ್ಟರೂ ಸಹ ಆಗ ಎಫ್ಐಆರ್ ಅನ್ನ ದಾಖಲು ಮಾಡಿಲ್ಲ. ಈಗ ಮಂಡ್ಯ ಎಸ್ಪಿ ಇಂದ ಮಾಹಿತಿಯನ್ನ ಪಡೆದಿದ್ದಾರೆ ಗೃಹ ಇಲಾಖೆಯಿಂದ. ಹಾಗಾದ್ರೆ ಈಗ ಎಫ್ಐಆರ್ ದಾಖಲಾಗತ್ತ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್. ನಂದನ್, ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ನಡೆಸಿದಂತಹ ಆರೋಪ ಏನ್ ಕೇಳಿ ಬರ್ತಾ ಇದೆ? ಆರೋಪ ಸಂಬಂಧಪಟ್ಟಂತೆ ಈಗ ಎಫ್ಐಆರ್ ಆಗುವಂತಹ ಸಾಧ್ಯತೆ ಎಷ್ಟಿದೆ?
ಪ್ರಗತಿ, ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ನಟ ದರ್ಶನ್ ಅಂಡ್ ಗ್ಯಾಂಗ್ ಈಗಾಗಲೇ ಜೈಲ್ ಸೇರಿದೆ. ಇಷ್ಟು ದಿನಗಳಲ್ಲಿ ಅವರು ನಡೆಸಿದಂತಹ ದೌರ್ಜನ್ಯ ಪ್ರಕರಣಗಳು ಒಂದೊಂದಾಗಿ ಬೆಳಕಿಗೆ ಬಂದಿದ್ದಂತಂದು ನಾವು ಗಮನಿಸಿದ್ವಿ. ಅದೇ ರೀತಿಯಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂತಹ ಸ್ಟಾರ್ ಚಂದ್ರು ಪರ ನಟ ದರ್ಶನ್ ಪ್ರಚಾರಕ್ಕೆ ಬಂದಿದ್ರು. ಮದ್ದೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರಚಾರ ಮಾಡುವಂತಹ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಉದಯ್ ಅವರ ಗನ್ಮ್ಯಾನ್ ಮೇಲೆ ದರ್ಶನ್ ಅವರ ಬೆಂಬಲಿಗರು ಮತ್ತು ಆಪ್ತರೇನಿದ್ರು ಲಕ್ಷ್ಮಣ್ ಮತ್ತೆ ನಾಗರಾಜ್ ಅವರು ಒಂದು ಖ್ಯಾತಿಯನ್ನ ತೆಗೆದು ಕಿರಿಕನ್ನ ಕೂಡ ಮಾಡಿದ್ರು. ಶಾಸಕ ಉದಯ್ ಅವರ ಮನೆ ಬಳಿ ಕೂಡ ಆ ಜಗಳ ಮುಂದುವರೆದು ಅವ್ರ ಮೇಲೆ ಹಲ್ಲೆಯನ್ನು ಕೂಡ ನಡೆಸಿದ್ರು. ಆ ಸಂದರ್ಭದಲ್ಲಿ ಪೇದೆ ನಾಗೇಶ್ ಒಂದು MLCಯನ್ನ ಮಾಡಿಸಿ ಒಂದು ಕೆಸ್ತೂರು ಠಾಣೆಗೆ ದೂರನ್ನು ಕೂಡ ಕೊಟ್ಟಿರ್ತಾರೆ. ಆದ್ರೆ ಅಧಿಕಾರಿಗಳ ಒತ್ತಡದಿಂದ ಅಲ್ಲಿ FIR ಕೂಡ ದಾಖಲು ಆಗಿರೋದಿಲ್ಲ. ಆ ಪ್ರಕರಣ ರಾಜಿ ಸಂಧಾನದ ಮೂಲಕ ಆ ಕ್ಷಣಕ್ಕೆ ಅಂತ್ಯ ಕಂಡಿರುತ್ತೆ. ಯಾವಾಗ ರೇಣುಕಾಸ್ವಾಮಿ ಹತ್ಯೆ ಕೇಸ್ ಆಯ್ತು, ಒಂದೊಂದೇ ದರ್ಶನ್ ಅಂಡ್ ಗ್ಯಾಂಗ್ನ ದೌರ್ಜನ್ಯ ಪ್ರಕರಣಗಳು ಬೆಳಕಿಗೆ ಬರೋಕೆ ಶುರುವಾಯಿತು. ಆಗ ಪೇದೆ ನಡೆಸಿದಂತಹ MLC copy ಕೂಡ ವೈರಲ್ ಆಗಿತ್ತು. FIR ದಾಖಲಾಗಿಲ್ಲ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬಂದಿತ್ತು. ಇದೀಗ ಗೃಹ ಇಲಾಖೆ ಈ ಮಂಡ್ಯ ಪೊಲೀಸರಿಂದ ಒಂದು ಮಾಹಿತಿಯನ್ನು ಕೂಡ ಪಡ್ಕೊಂಡಿದೆ. ಅಂದ್ರೆ ಪೇದೆ ಮೇಲೆ ಹಲ್ಲೆ ಆದ್ರೂ ಕೂಡ ಯಾಕೆ FIR ದಾಖಲಾಗಿಲ್ಲ ಅನ್ನೋದ್ರ ಬಗ್ಗೆ ಪ್ರಶ್ನೆಯನ್ನು ಕೂಡ ಇಟ್ಟಿರ್ತಕ್ಕಂಥದ್ದು. ಈ ಬಗ್ಗೆ SP ಅವರಿಂದ ಸಂಪೂರ್ಣವಾದಂತಹ ಮಾಹಿತಿಯನ್ನ ಗೃಹ ಇಲಾಖೆ ಪಡ್ಕೊಂಡು ಪ್ರಕರಣದ ಸಂಪೂರ್ಣ ವರದಿ ನೀಡಬೇಕು, ಜೊತೆಗೆ ಈ ಪ್ರಕರಣದಲ್ಲಿ ಸೂಕ್ತ ಕ್ರಮ ಆಗ್ಬೇಕು ಅನ್ನುವಂತಹ ಸೂಚನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಒಂದು ವೇಳೆ ಈ ಪ್ರಕರಣದಲ್ಲಿ FIR ಏನಾದ್ರು ದಾಖಲಾದ್ರೆ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪ ಮತ್ತೆ ನೌಕರರ ಮೇಲೆ ಹಲ್ಲೆ ಆರೋಪದಡಿ ಸೆಕ್ಷನ್ಗಳು ದಾಖಲಾಗುವಂತಹ ಸಾಧ್ಯತೆ ಇದೆ.
Okay
ಈ ಮೂಲಕ ಮತ್ತೊಂದು ಕೇಸ್ ದರ್ಶನ್ ಅಂಡ್ ಗ್ಯಾಂಗ್ ಹೆಗಲಿಗೆ ಬೀಳುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು.
okay, thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರಗತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.